ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಮೈಸೂರು ದೊರೆ ಕತೆ ಅಂತ ಹೇಳಿ ಒಂದು ಜನಪದ ಲಾವಣಿ ಅಂತಕ್ಕಂಥದ್ದು ಬಿ ಬಿ ಎನಲ್ಲಿ ಬರ್ತದೆ. ಅದರಲ್ಲೂ ಮುಖ್ಯವಾಗಿ ಜನಪದ ಲಾವಣಿ ಅಥವಾ ಲಾವಣಿ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಲಾವಣಿ ಅಂತ ಹೇಳಿದ್ರೆ ಒಂದು ಕಥೆಯನ್ನು ಹಾಡಿನ ರೂಪವಾಗಿ ಹೇಳ್ತಕ್ಕಂಥದ್ದನ್ನ ಇಲ್ಲಿ ಲಾವಣಿ ಅಂತ ಹೇಳಿ ಕರಿತೀವಿ. ಅಂದ್ರೆ ಜನಪದರು ಕಟ್ಟಿರ್ತಕ್ಕಂತಹ ಒಂದು ಕತೆ, ಆ ಕಥೆಯನ್ನ ಹಾಡಿನ ಮೂಲಕವಾಗಿ ಹೇಳ್ತಾ ಇರ್ತಕ್ಕಂಥದ್ದನ್ನ ನಾವು ಜನಪದ ಲಾವಣಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮೈಸೂರು ದೊರೆ ಕತೆ ಏನನ್ನ ಹೇಳುತ್ತೆ ಅಂತ ಹೇಳಿದ್ರೆ, ಮೈಸೂರಿನ ಮುಖ್ಯವಾಗಿ ಮೈಸೂರಲ್ಲಿ ದಳವಾಯಿಗಳ ಆಡಳಿತ ಇದ್ದಾಗ ಅಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಏನೇನಾಯ್ತು, ಅಥವಾ ದಳವಾಯಿಗಳ ಸಂದರ್ಭದಲ್ಲಿ ಅಥವಾ ಅವರ ಮೇಲೆ ಒಂದು ಆ ವಿಚಾರವನ್ನ ತಿಳ್ಕೊಳ್ಳೋದನ್ನ ಈ ಒಂದು ಲಾವಣಿಯ ಮೂಲಕವಾಗಿ ತಿಳ್ಕೊಳ್ಬಹುದು. ಸೊ ಅದಕ್ಕೆ ಅಲ್ಲಿ ಏನ್ ಹೇಳ್ತಾರೆ ಅಥವಾ ಏನ್ ಬರತ್ತೆ ಅಲ್ಲಿ ಅಂತ ಹೇಳಿದ್ರೆ, ಮುಖ್ಯವಾಗಿ ಇಲ್ಲಿ ಪಿರಿಯಾಪಟ್ಟಣದ ರಾಜ ಒಬ್ಬ ಹುಡುಗನಿಗೆ, ವಿರಾಜು ಮಹಾರಾಜನಿಗೆ ಒಂದು ಪತ್ರವನ್ನ ಬರೀತಾನೆ. ಪತ್ರದ ಮೂಲಕವಾಗಿ ಏನಾಯ್ತು ಅಥವಾ ಮೈಸೂರು ದೊರೆಯ ಹಿನ್ನೆಲೆಯಲ್ಲಿರ್ತಕ್ಕಂಥವರು ಆ ಪಿರಿಯಾಪಟ್ಟಣವನ್ನ ಜಯಿಸ್ತಾರ ಅಥವಾ ಪಿರಿಯಾಪಟ್ಟಣದವರು ಜಯಿಸ್ತಾರ, ಇದರ ಮೂಲಕವಾಗಿ ಅವತ್ತಿನ ಸಂದರ್ಭದ ಸನ್ನಿವೇಶಗಳು ಅಥವಾ ಕಾಲಘಟ್ಟಗಳು ಹೇಗಿತ್ತು ಅನ್ನೋದೆಲ್ಲವನ್ನ ನಾವು ತಿಳ್ಕೊಳ್ಬಹುದು. ಅದರಲ್ಲೂ ಮುಖ್ಯವಾಗಿ ಈ ಒಂದು ಲಾವಣಿಯ ಒಳಗಡೆ ವಿರಾಜು ಮಹಾರಾಜ ಏನ್ ಮಾಡ್ತಾನೆ, ಪಿರಿಯಾಪಟ್ಟಣದ ರಾಜನನ್ನ ಸೋಲಿಸ್ತಾನೆ ಅಂತಕ್ಕಂಥದ್ದನ್ನ ಒಂದು ಸಂಕ್ಷಿಪ್ತವಾಗಿ ಕೊಟ್ಟಿರ್ತಕ್ಕಂತಹ ಒಂದು ಲಾವಣಿಯಾಗಿದೆ. ಮುಖ್ಯವಾಗಿ ಇಲ್ಲಿ ಏನ್ ಕಾಣ್ತೀವಿ ಅಂತ ಹೇಳಿದ್ರೆ, ಯುದ್ಧದ ಸನ್ನಿವೇಶವನ್ನ ನೋಡ್ತಾ ಹೋಗ್ತೀವಿ. ಅಂದ್ರೆ ಯುದ್ಧಕ್ಕೆ ಆಹ್ವಾನ, ಯುದ್ಧದ ಮೂಲಕವಾಗಿ ಏನೆಲ್ಲವನ್ನ ನಾವು ಕಳ್ಕೊಳ್ತಾ ಹೋಗ್ತೀವಿ ಅಥವಾ ಇಡೀ ಪ್ರಪಂಚ ಇವತ್ತು ಯುದ್ಧದ ಭೀತಿಯಲ್ಲಿ ಏನೇನೆಲ್ಲ ಕಳ್ಕೊಳ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಆ ಯುದ್ಧದ ಮೂಲಕವಾಗಿ ಮನುಷ್ಯ ಮನುಷ್ಯನನ್ನ ಸಾಯಿಸೋದ್ರ ಮೂಲಕವಾಗಿ ಇಡೀ ಪ್ರಪಂಚದ ಮೇಲೆ ಮನುಷ್ಯ ಅಂತಕ್ಕಂತಹ ಒಂದು ನರಪಿಳ್ಳೆಯು ಕೂಡ ಇಲ್ಲದೆ ಇರತಕ್ಕಂತಹ ಸಂದರ್ಭ ಉಂಟಾಗ್ತಾ ಹೋಗ್ತಕ್ಕಂತಹ ಸ್ಥಿತಿಯನ್ನು ಕೂಡ ನಾವು ಇದ್ರ ಮೂಲಕವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ಲಾವಣಿಯನ್ನ ನೋಡ್ತಾ ಹೋಗೋಣ. ತಂದನ ನೀವೋ ತಂದೆ ನಾನ ತಂದನ್ನ ತಾನ ತಂದೇ ನಾನ ಅಂತಕ್ಕಂಥ ಒಂದು ಸೊಲ್ಲು. ಅಂದ್ರೆ ಈ ಲಾವಣಿ ಶುರುವಾಗೋದಕ್ಕೆ ಒಂದು ಎರಡು ಲೈನ್ ಅನ್ನ ಇಲ್ಲಿ ನೋಡ್ತಾ ಹೋಗ್ಬೋದು. ಇವಾಗ ಆಕ್ಚುಲ್ ಆಗಿ ಈ ಲಾವಣಿ ಅನ್ನೋದು ಶುರುವಾಗ್ತಾ ಹೋಗುತ್ತೆ. ಏನು, ವಿರಾಜು ಮಹಾರಾಜ ದೊರೆಗೆ ಪಿರಿಯಾಪಟ್ಟಣದ ರಾಜ ಹೀನಾಯದ ಓಲೆ ಕಳುಹಿಸ್ ಕಳುಹಿಯನು. ಅಂದ್ರೆ ವಿರಾಜು ಮಹಾರಾಜ ಅಂದ್ರೆ ದಳವಾಯಿಯವರ ಮಗನಾಗಿರ್ತಕ್ಕಂಥ ವಿರಾಜು ಮಹಾರಾಜ. ದಳವಾಯಿಗಳು ಎಲ್ಲಿ ಕಂಡು ಬರ್ತಾರೆ ಅಂತ ಹೇಳಿದ್ರೆ ನಮಗೆ ಮೈಸೂರು ಸಂಸ್ಥಾನದಲ್ಲಿ ಕಂಡು ಬರ್ತಾರೆ. ಅವರ ಮಗನಾಗಿರ್ತಕ್ಕಂಥ ವಿರಾಜು ಮಹಾರಾಜ ದೊರೆಗೆ ಪಿರಿಯಾಪಟ್ಟಣದಲ್ಲಿರ್ತಕ್ಕಂಥ ಒಬ್ಬ ರಾಜ ಏನ್ ಮಾಡ್ತಾನೆ, ಒಂದು ಪತ್ರವನ್ನ ಬರೀತಾನೆ. ಆ ಪತ್ರ ಹೀನಾಯವಾಗಿರ್ತಕ್ಕಂಥದ್ದು, ಅಂದ್ರೆ ನೀನ್ ಕೈಲಿ ಏನೂ ಆಗೋದೇ ಇಲ್ಲ ಅಂತ ಹೇಳಿ ಒಂದು ಪತ್ರವನ್ನ ಕಳಿಸಿರ್ತಾನೆ. ಆ ಪತ್ರ ಮತ್ತೆ ಹೆಂಗಿದೆ, ಆ ಪತ್ರ ಇನ್ನು ಮುಂದಕ್ಕೆ ನೋಡ್ತೀವಿ. ಗಂಡಾದರೆ ದಂಡತ್ತಿ ಬರಲಿ ದಳವಾಯಿರ ಮಗ, ಹೇಡಿಯಾದರೆ ಇರಲಿ ಅಲ್ಲಿಯೇ.
ಗಂಡಾದ್ರೆ ಅವನೇನಾದ್ರು ಗಂಡಸೇ ಆಗಿದ್ದ ಅಂತ ಹೇಳಿದ್ರೆ ನಮ್ಮ ಮೇಲೆ ಯುದ್ಧಕ್ಕೆ ಬರ್ಲಿ, ಅವನ ಕೈಯಲ್ಲಿ ಆಗಲ್ವಾ, ಅವನ ಗಂಡಸಲ್ವಾ ಅಥವಾ ಅವನ ಹೇಡಿನ ಆಗೋದ್ರೆ ಅವನ ಅಲ್ಲೇ ಇರ್ಲಿ. ಅಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಯುದ್ಧಕ್ಕೆ ಆಹ್ವಾನಿಸ್ತಾ ಇರ್ತಕ್ಕಂತಹ ರೀತಿ, ಇದರ ಮೂಲಕವಾಗಿ ತನ್ನ ದೊಡ್ಡಸ್ತನ ಅಥವಾ ತನ್ನ ಪ್ರಭುತ್ವ ಹೇಗಿದೆ ಅನ್ನೋದನ್ನು ಕೂಡ ಅವನು ತೋರಿಸ್ಕೊಳ್ತಾ ಹೋಗ್ತಾನೆ. ನನ್ನ ಪ್ರಭುತ್ವವು ಅಷ್ಟೇ ಇದೆ ಅಂತ ಹೇಳಿದ್ರೆ ಅವನೇನಾಗ್ತಾನೆ, ನಾನು ದಂಡೆತ್ ನಿನ್ ಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಕ್ಕಂತಹ ಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕೋಸ್ಕರ ಅವನೇನ್ ಹೇಳ್ತಾನೆ, ಗಂಡಾದ್ರೆ ದಂಡೆತ್ ಬಾ, ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಇರು ನೀನು ಅಂತ ಹೇಳಿ ಪಿರಿಯಾಪಟ್ಟಣದ ರಾಜ ಅವನಿಗೆ ಪತ್ರವನ್ನು ಬರೀತಾನೆ. ನೆಕ್ಸ್ಟ್, ಕಾಚ ಕಟ್ಟಿ ಮೀಸೆ ಒತ್ತಿದ್ದಾರೆ ವಿರಾಜುದೊರೆ ಪಿರಿಯಾಪಟ್ಟಣಕ್ಕೆ ದಂಡೆತ್ತಿ ಬರಾಲಿ, ಬಣ್ಣ ಉಟ್ಟು ಬಳೆಯ ತೊಟ್ಟಾರ ಇರಲಿ ಅಲ್ಲಿಯೇ. ಎಗೈನ್ ಮತ್ತೆ ನಿನ್ಗೇನು, ನೀನು ಗಂಡಸಾಗಿದ್ರೆ ಅಥವಾ ನಿನ್ನ ತುಟಿಯ ಮೇಲೆ ಮೀಸೆ ಅನ್ನೋದೇನಾದ್ರೂ ಇತ್ತು ಅಂತ ಹೇಳಿದ್ರೆ ನೀನು ನಿನ್ನ ಪಡೆಯನ್ನ ಕಟ್ಕೊಂಡು ಬರ್ತೀಯ, ಇಲ್ಲ ಅಂತ ಹೇಳಿದ್ರೆ ಕೈಗೆ ಬಳೆ ಬಣ್ಣ ಸೀರೆಯನ್ನ ಉಟ್ಕೊಂಡಿದ್ರೆ ನೀನು ಹೇಡಿಯಾಗಿ ಅಲ್ಲೇ ಇರು, ನೀನು ಗಂಡಸ ಆಗಿದ್ರೆ ಬರ್ತೀಯ, ಇಲ್ಲ ಅಂತ ಹೇಳಿದ್ರೆ ಬರೋದಿಲ್ಲ ಅಂತ ಹೇಳಿ ಮತ್ತೆ ಅವನನ್ನ ಕೆಣಕೋ ರೀತಿನಲ್ಲಿ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಇವಾಗ ಅವನಿಗೆ ಮೈಸೂರು ದಳವಾಯಿ ಮಗನಿಗೆ ಸ್ವಲ್ಪ ಕೋಪ ಅನ್ನೋದು ಬಂದ್ಬಿಡತ್ತೆ. ಅದಕ್ಕೆ ಅವನೇನ್ ಮಾಡ್ತಾನೆ, ಕುದುರೆ ಸಾಲಿಗೆ ಹೋದಾನೋ ದಳವಾಯಿರ ಮಗ, ಬಂದಂತ ವಾಲೆ ಉತ್ತರಾಯ ವಿರಾಜುದರೆ ವಾಲೆ ಮೂರ ಒಡೆದು ಓದಿದ ವಿರಾಜುದರೆ, ಮುಂಗೈ ಕಡಿದು ರಕ್ತ ಹೀರಿದ. ಕೋಪ ಕುದುದು ಕುದ್ದು ಕುದ್ದು ಹೋಗ್ತಾ ಇದೆ, ನನ್ಗೆ ಈ ತರ ಬರೆದ್ಬಿಟ್ಟವನಲ್ಲ ಇವನು, ಇನ್ನೆಂಥವನಿರ್ಬೇಕು ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಕುದುರೆಯನ್ನ ಕಟ್ಟಿರ್ತಕ್ಕಂಥ ಒಂದು ಸಭಾಂಗಣಕ್ಕೆ ಅಥವಾ ಕುದುರೆಯನ್ನ ಕಟ್ಟಿರ್ತಕ್ಕಂಥ ಲಾಯದ ಕಡೆಗೆ ಅವನು ಬರ್ತಾನೆ. ಅಲ್ಲಿ ಆ ಪತ್ರವನ್ನ ನೋಡ್ತಾನೆ, ಓದ್ಬಿಟ್ಟು ಮತ್ತೆ ಅವನಿಗೆ ರಕ್ತ ಅನ್ನೋದು ಕುದಿತಾ ಹೋಗತ್ತೆ. ನನ್ನ ಕೈ ಅಂದ್ರೆ ನನ್ನ ಕೈಯಲ್ಲಿ ಅವನನ್ನ ಸೋಲ್ಸೇ ಸೋಲಿಸ್ತೀನಿ ಅಂತಕ್ಕಂತಹ ದೊಡ್ಡ ಮಟ್ಟಕ್ಕೆ ಧೈರ್ಯವನ್ನ ಪಡ್ಕೊಂಡು ನಾನು ಹೋಗ್ತೀನಿ, ದಂಡೆತ್ತಿ ಹೋಗ್ತೀನಿ ಅನ್ನೋ ಮಟ್ಟಕ್ಕೆ ಹೊರಡೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಜಗ್ಗಿಸಿ ನಾಟ್ಯವನಾಡಿದ ದಳವಾಯರ ಮಗ ತಮ್ಮ ಅರಮನೆಗೆ ಬಂದಾನು ವಿರಾಜುದರೆ ಮತ್ತೇನು ವಿನ್ನಾವ ನುಡಿದಾನೋ. ಇದೆಲ್ಲ ಕೋಪದಿಂದ ಏನು ಮಾಡ್ತಾನೆ, ತನ್ನ ಅರಮನೆಗೆ ಬರ್ತಾನೆ. ಪತ್ರವನ್ನೆಲ್ಲ ಓದಿ ಆದ್ಮೇಲೆ ತನ್ನ ಅರಮನೆಗೆ ಬರ್ತಾನೆ. ಅರಮನೆಗೆ ಬಂದಾಗ ಇನ್ನೇನಿರ್ಬೋದು ಅಥವಾ ನನ್ನ ಕೈಲಿ ಏನ್ ಮಾಡಕ್ಕಾಗತ್ತೆ ಅನ್ನೋದನ್ನ ಯೋಚನೆ ಮಾಡ್ತಾ ಹೋಗ್ತಿರ್ತಾನೆ. ಅಂದ್ರೆ ಅಷ್ಟೇ ಕ ಕೋಪದಲ್ಲಿ ನನಗೆ ಈ ತರ ಹೀನಾಯವಾಗಿ ಪತ್ರ ಬರ್ದ್ಬಿಟ್ಟಿಯಲ್ಲ, ನಾನು ಏನಾದ್ರೂ ಮಾಡ್ಲೇಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಏನ್ ಮಾಡ್ತಾನೆ, ಅರಮನೆಗೆ ಬಂದು ಯೋಚನೆ ಮಾಡ್ತಾ ಹೋಗ್ತಾನೆ. ಅವಾಗ ಯೋಚನೆ ಮಾಡ್ತಾ ಮಾಡ್ತಾ ಇದ್ದ ಆಗ ಆ ಪತ್ರ ಬಂದಿರತಕ್ಕಂತಹ ವಿಷಯವನ್ನ ತನ್ನ ತಾಯಿ ಹೇಳ್ತಾನೆ. ಹೇಳದ ಮೇಲೆ, ಕೇಳು ಕೇಳು ತಾಯಮ್ಮ ಕೇಳಮ್ಮಯ್ಯ, ಪಿರಿಯಾಪಟ್ಟಣಕ್ಕೆ ದಂಡೆತ್ತಿ ಹೋಗಬೇಕೋ ಮಾಡಬೇಕು ದಂಡಿನ ಜಗಳಾವ. ತಾಯಿ ಮುಂದಕ್ಕೆ ಹೇಳ್ತಾನೆ, ನೋಡಮ್ಮ ನೋಡಮ್ಮ, ಪಿರಿಯಾಪಟ್ಟಣದ ರಾಜ ಇದ್ದಾನಲ್ಲ ಅವನು ನನಗೆ ಹೀನಾಮಾನವಾಗಿ ಪತ್ರವನ್ನ ಬರೆದಿದ್ದಾನೆ. ಆ ಪತ್ರದ ಪ್ರತೀಕಾರಕ್ಕಾಗಿ ನಾನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅವನ ಮೇಲೆ ದಂಡೆತ್ತಿ ಹೋಗ್ತೀನಿ. ಸೊ ದಂಡೆತ್ತಿ ಹೋಗಿ ಅವನ ಎದುರುಗಡೆ ನಾನು ಯುದ್ಧವನ್ನ ಮಾಡ್ತೀನಿ. ಯುದ್ಧವನ್ನ ಮಾಡಿ ಅವನನ್ನ ಸೋಲಿಸ್ಬೇಕು, ಅವನ ಅಹಂಕಾರ ಮತ್ತೆ ಗರ್ವವನ್ನ ಕಡಿಮೆ ಮಾಡಬೇಕು, ಇಲ್ದಂಗ್ ಮಾಡ್ಬೇಕು ನಾನು. ಅದಕ್ಕೋಸ್ಕರ ನಾನು ಅಲ್ಲಿಗೆ ಪಡೆಯನ್ನ ಕಟ್ಕೊಂಡು ಹೊರಡ್ತಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ತಾಯಿ ಹೇಳ್ತಾಳೆ, ತಾಯಿ ಪಿರಿಯಾಪಟ್ಟಣದ ದೊರೆಯ ಮೇಲೆ ಯುದ್ಧಕ್ಕೆ ಹೋಗಬೇಕು ಅಂತ ಅವನು ಹೇಳ್ತಾನೆ. ಅದಕ್ಕೆ ನೀನು ವಿಳಿಯಾವ ಕೊಡು ಅಂತನೂ ಕೂಡ, ಅಂದ್ರೆ ನನಗೆ ಅಪ್ಪಣೆಯನ್ನ ಕೊಡು ಅಂತ ಅವನು ಕೇಳ್ತಾನೆ. ಅಪ್ಪಣೆಯನ್ನ ಕೊಡು ಅಂತ ಕೇಳಿದಾಗ ತಾಯಿ ಕರುಳು ಯಾವ ರೀತಿ ಇರಬೇಕು? ಅದಕ್ಕೆ ತಾಯಿ ಹೇಳ್ತಾಳೆ, ಹಾಲು ಅನ್ನಾವ ಉಣ್ಣಯ್ಯ ಕೇಳಯ್ಯ ಕಂದಯ್ಯ ಅವಳಾದ ಅರಮಲ್ಲಿ ಹೊರಗಯ್ಯ, ತುಪ್ಪ ಅನ್ನಾವ ಉಣ್ಣಯ್ಯ ತೆಪ್ಪಾನ ಅರಮಲ್ಲಿ ಹೊರಗಯ್ಯ ಕೇಳು ಕಂದಯ್ಯ ದಂಡೀನ ಸುದ್ದಿ ಬೇಡಯ್ಯ. ತಾಯಿಯಾಗಿರ್ತಕ್ಕಂಥವಳು ಯಾವತ್ತಿದ್ರೂ ಕೂಡ ತನ್ನ ಮಗನ ಯೋಗಕ್ಷೇಮದ ಬಗ್ಗೆನೇ ಯೋಚನೆ ಮಾಡ್ತಾಳೆ ಹೊರತು ಹೋಗಿ ಇನ್ನೊಬ್ಬರ ಎದುರುಗಡೆ ಯುದ್ಧ ಮಾಡ್ಬೇಕಾದಾಗ ತನ್ನ ಮಗನಿಗೆ ಏನಾದ್ರೂ ಆಗೋದ್ರೆ, ಸೊ ನೀನ್ ಅಲ್ಲಿಗೆಲ್ಲ ಹೋಗೋದೇ ಬೇಡ, ಏನು ಹಾಲನ್ನ ಹಾಕೊಡ್ತೀನಿ ಅದನ್ನ ಊಟ ಮಾಡು, ಇಲ್ಲ ಅಲ್ಲಿ ಚೆನ್ನಾಗಿದೆ ಹಾಲನ್ನ ಊಟ ಆದ್ಮೇಲೆ ಅಲ್ಲಿ ಜಾಗ ಚೆನ್ನಾಗಿದೆ ಅರಮನೆ ಒಳಗಡೆ ಆ ಮೂಲೆಯಲ್ಲಿ ಅಥವಾ ಹಾಸಿಗೆ ಮೇಲೆ ಹೋಗಿ ಆರಾಮಾಗಿ ಮಲಕ್ಕೋ, ಅದ್ರ ಜೊತೆಗೆ ತುಪ್ಪದ ಅನ್ನನೂ ಕೊಡ್ತ ಕೊಡ್ತೀನಿ ಅದನ್ನೂ ಊಟ ಮಾಡು, ಆರಾಮಾಗಿ ಮಲಕ್ಕೋ, ಯಾವ ಯುದ್ಧದ ಯೋಚನೆನೂ ನಿನ್ನ ಹತ್ರ ಬರಬೇಡ, ಅಥವಾ ಯುದ್ಧದ ಬಗ್ಗೆ ಸಂಬಂಧಪಟ್ಟ ಹಾಗೆ ಆ ಸುದ್ದಿನೂ ಕೂಡ ನನ್ನ ಹತ್ರ ನೀನ್ ತರಬೇಡ. ಆದ್ರಿಂದ ನೀನು ನನಗೆ ಚೆನ್ನಾಗಿರ್ಬೇಕು, ನಿನ್ನ ಯೋಗಕ್ಷೇಮ ನನಗೆ ಮುಖ್ಯ, ಆದ್ರಿಂದ ನೀನ್ ಇಲ್ಲೇ ಇರು, ಅದಕ್ಕೆ ಹಾಲನ್ನಾದ್ರೂ ಕೊಡ್ತೀನಿ ತುಪ್ಪದನ್ನಾದ್ರೂ ಕೊಡ್ತೀನಿ, ಒಟ್ನಲ್ಲಿ ಊಟ ಮಾಡ್ಬಿಟ್ಟು ಎಲ್ಲಾದ್ರೂ ಒಂದ್ ಕಡೆ ಆರಾಮಾಗಿ ಅರಮನೆಯಲ್ಲಿ ಆರಾಮಾಗಿ ಕಾಲ ಕಳ್ಕೊಂಡಿರು ಅಂತ ಹೇಳೋ ಮಟ್ಟಕ್ಕೆ ತಾಯಿ ಹೇಳ್ತಾಳೆ. ನೆಕ್ಸ್ಟ್ ಮುಂದುವರಿಸ್ತಾನೆ. ಮೂಡಲಾಗಿ ದಂಡೆತ್ತಿ ಹೊರಡಯ್ಯ ದಳವಾಯಿ ಕಂದ, ಮುತ್ತಿನ ಚೇಚಿ ಏರಯ್ಯ ಪಡವಲಾಗಿ ದಂಡೆತ್ತಿ ಹೊರಡಯ್ಯ ಪಚ್ಚೆಯ ಚೇಚಿ ಅಂತ ಹೇಳಿದ್ರೆ ಇಲ್ಲಿ ಏನಾಗತ್ತೆ, ಇಲ್ಲಿ ನಾವು ನಾರ್ತ್, ಸೌತ್, ವೆಸ್ಟ್ ಮತ್ತೆ ಈಸ್ಟ್ ಅಂತ ಕರಿತೀವಲ್ವಾ, ಆಮೇಲೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಇದನ್ನ ಮೂಡಣ ಅಂತ ಕರಿತೀವಿ ಪೂರ್ವವನ್ನ, ಆ, ಉತ್ತರವನ್ನ ಬಡಗಣ ಅಂತ ಕರಿತೀವಿ, ಇದನ್ನ ತೆಂಕಣ ಅಂತ ಕರಿತೀವಿ, ಯಾವ್ದನ್ನ ಸೌತ್ ಅನ್ನ, ಇದನ್ನ ಪಡುವಣ ಅಂತ ಹೇಳಿ ಕರಿತೀವಿ, ಯಾವ್ದನ್ನ ವೆಸ್ಟ್ ಅನ್ನ. ಸೊ ಇವಾಗ ನಾಲ್ಕು ದಿಕ್ಕುಗಳಿಗೆ ನೀನೇನ್ ಮಾಡ್ಬೋದು, ಕುದುರೆಯನ್ನ ಹತ್ಕೊಂಡು ಹೋಗು, ಆದ್ರೆ ಅಲ್ಲಿಗೆ ಮಾತ್ರ ಹೋಗ್ಬೇಡ ಅಂತ ಹೇಳಿ ತಾಯಿ ಹೇಳ್ತಕ್ಕಂಥ ವಿಷಯ. ಮೂಡಲಾಗಿ ಅಂದ್ರೆ ಪೂರ್ವದ ಕಡೆಗೆ ನೀನು ಮುತ್ತಿನಂತ ಇರ್ತಕ್ಕಂತಹ ಒಂದು ಕುದುರೆಯನ್ನ ಹತ್ಕೊಂಡು ಹೋಗ್, ನೀನು ಹತ್ಕೊಂಡು ಆ ಕಡೆಗೆ ಬೇಕಾದ್ರೂ ಹೋಗು, ಇಲ್ಲ ಪಡುವಣ ಪಶ್ಚಿಮಕ್ಕಾದ್ರೂ ಹೋಗು, ಪಚ್ಚೆಯ ಕಲರಲ್ಲಿ ಇರ್ತಕ್ಕಂತಹ ಪಚ್ಚೆಯ ಬಣ್ಣದಲ್ಲಿರ್ತಕ್ಕಂತಹ ಒಂದು ಕುದುರೆಯನ್ನ ಹತ್ಕೊಂಡಾದ್ರೂ ದಕ್ಷಿಣದ ಯಾವುದು ಪಶ್ಚಿಮದ ಕಡೆಗಾದ್ರೂ ಹೋಗು, ಇಲ್ಲ ಉತ್ತರ ತೆಂಕಣ ದಕ್ಷಿಣದ ಕಡೆಗಾದ್ರೂ ದಂಡೆತ್ಕೋ ದಂಡೆತ್ಕೊಂಡು ಹೋಗು, ಇಲ್ಲ ಅಂತ ಹೇಳಿದ್ರೆ ಉತ್ತರದ ಕಡೆಗಾದ್ರೂ ದಂಡೆತ್ಕೊಂಡು ಹೋಗು, ಅತ್ತಗೆ ತೇಗಿನ ಚೇಜಿ ಕುದುರೆ ಎತ್ಕೊಂಡು ಹೋಗು, ಈ ಕಡೆ ಬೆಳಗಿನ ಚೇಜಿಯ ಎತ್ಕೊಂಡಾದ್ರೂ ಹೋಗು. ಅಂದ್ರೆ ಕುದುರೆಗಳನ್ನ ಯಾವ್ದು ನಾಲ್ಕು ದಿಕ್ಕಿಗೆ ಬೇಕಾದ್ರೆ ನೀನ್ ಹೆಂಗ್ ಬೇಕಾದ್ರೂ ಹೋಗು.
ಆದ್ರೆ ಆ ಕಡೆಗೆ ನೀನು ಹೋಗ್ಬೇಡ ಅನ್ನೋ ರೀತಿನಲ್ಲಿ ತಾಯಿ ಹೇಳ್ತಾಳೆ. ಆಮೇಲೆ ಕುದುರೆ ಲಾಯಕ್ಕೆ ಹೊರಡಯ್ಯ ದಳವಾಯಿ ಕಂದ, ಕಣ್ಣಿಗೆ ಬೇಕಾದ ಚೇಜಿಯ ಹಿಡಿಯಯ್ಯ, ದಳವಾಯಿ ಕಂದ ಕೂತು ಸವಾರಿ ಮಾಡಯ್ಯ, ದಂಡಿನ ಸುದ್ದಿ ಬೇಡಯ್ಯ. ನೋಡಪ್ಪ, ನೀನು ಯುದ್ಧ ಮಾಡೋದೇನು ಬೇಡ, ನಿನಗಿಷ್ಟ ಆಯ್ತಾ ಕುದುರೆ ಮೇಲೆ ಹತ್ಕೊಂಡು ಓಡಾಡ್ಬೇಕು ಅಂತ ಹೇಳಿ ಕುದುರೆ ಲಾಯಕ್ಕೆ ಹೋಗು, ನಿನಗಿಷ್ಟ ಬಂದಿರತಕ್ಕಂತಹ ಕುದುರೆಗಳಲ್ಲಿ ಕಣ್ಣಿಗೆ ಕಾಣ್ತವೆ, ಅದ್ ಯಾವ್ದ್ರ ಮೇಲೆ ಕೂತ್ಕೊಂಡು ನಿನಗೆ ಸವಾರಿ ಮಾಡ್ಬೇಕು ಅನ್ಸುತ್ತೋ ಅದ್ರ ಮೇಲೆ ಸವಾರಿ ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿರು. ಈ ಯುದ್ಧದ ಸನ್ನಿವೇಶ ಅಥವಾ ಯುದ್ಧಕ್ಕೆ ಸಂಬಂಧಪಟ್ಟಂಗೆ ನಿನ್ನ ಹತ್ರ ಯಾವತ್ತೂ ಅಥವಾ ಯಾವ್ದಾದ್ರು ಬಂದು ಮಾತಾಡ್ಬೇಡ ಅಂತ ಹೇಳ್ಬಿಟ್ಟು ತಾಯಿ ಹೇಳ್ತಾಳೆ. ಆಗ ಹನ್ನೆರಡು ವರ್ಷದ ಹಸುಳೆಯಲ್ಲೋ ದಳವಾಯಿ ಕಂದ, ದಂಡು ಎಂದಾರೆ ಏನಯ್ಯ, ಹಿಂದಕ್ಕೆ ನಿಮ್ಮ ಹಿರಿಯರು ಪಿರಿಯಾಪಟ್ಟಣಕ್ಕೆ ತಲೆಯ ಕೊಟ್ಟಾರು. ನೀನ್ ಇನ್ನೂ ಹನ್ನೆರಡು ವರ್ಷದಲ್ಲಿರ್ತಕ್ಕಂತಹ ಒಬ್ಬ ಹುಡುಗ, ಯುದ್ಧ ಅಂದ್ರೆ ಏನು ಅನ್ನೋದು ಗೊತ್ತಾ? ದಂಡು ಕಟ್ಟಕೊಂಡು ಹೋಗ್ತೀನಿ ಅನ್ನೋದು ಏನಾದ್ರೂ ಗೊತ್ತಾ? ಅಥವಾ ಅದು ಅವರನ್ನ ಆಕ್ರಮಣ ಮಾಡ್ತೀನಿ ಅನ್ನೋದು ಏನಾದ್ರೂ ಗೊತ್ತಿದ್ಯಾ? ನಿಮ್ಮ ತಂದೆ ನಿಮ್ಮ ತಾತಂದ್ರಾಗ್ಲಿ ಅವರೆಲ್ಲರೂ ಪಿರಿಯಾಪಟ್ಟಣದ ರಾಜನ ವಿರುದ್ಧವಾಗಿ ಹೋದ್ರು. ಆದ್ರೆ ಇವತ್ತೆಲ್ಲರೂ ಕೂಡ ನಾಮಾವಶೇಷವಾಗಿ ಹೋಗಿದ್ದಾರೆ. ನೀನು ಹಂಗಾಗ್ಬೇಕಾ? ನೀನು ಹೋಗೋದ್ ಬೇಡ. ಇನ್ನೂ ನೀನು ಹನ್ನೆರಡು ವರ್ಷದ ಕಂದ, ಅಪ್ಪ ಇಲ್ಲ, ಅನಾಥನಾಗಿರ್ತಕ್ಕಂತಹ ಒಬ್ಬ ಮಗನಾಗಿರ್ತಕ್ಕಂಥವನು, ನೀನ್ ಹೋಗ್ತೀಯಾ? ಬೇಡ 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 ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮಗುವೇ, ನೀನು ಹನ್ನೆರಡು ವರ್ಷದವನು, ನೀನ್ ಈಗಲೇ ದಂಡಿಗೆ ಹೋಗ್ಬೇಡ ಅಲ್ಲಿ ಹೇಳ್ತಾ ಇರೋದು ಭಾವಾರ್ಥದಲ್ಲಿ. ಸೊ ನಿಮ್ಮ ಹಿರಿಯರು ಹೋದ್ರು, ವಾಪಸ್ ಬರ್ಲೇ ಇಲ್ಲ, ನೀನ್ ಯು ಈಗ ಯುದ್ಧಕ್ಕೆ ಹೋಗೋದು ಬೇಡ. ಪಿರಿಯಾಪಟ್ಟಣದ ರಾಜ ಅವನು ಹೆಂಗಾದ್ರೂ ಇಲ್ಲಿ ನನಗೆ ಅವಮಾನ ಮಾಡಿರ್ತಕ್ಕಂತಹ ರೀತಿಯಲ್ಲಿ ಅವನ ಪತ್ರವನ್ನ ಬರೆದಿದ್ದಾನೆ, ಸೊ ನಾನು ಅಲ್ಲಿಗೆ ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಅವನು ಮತ್ತೆ ಹಠವನ್ನ ಮಾಡ್ತಾನೆ. ಯಾರು? ಪಿರಿಯಾಪಟ್ಟಣದ ರಾಜನ ವಿರುದ್ಧವಾಗಿ ವಿರಾಜು. ಕೇಳು ಕೇಳು ತಾಯಮ್ಮ ಕೇಳಮ್ಮಯ್ಯ, ಹರಸಿ ವಿಳಿಯಾವ ಕೊಡದಿದ್ದರೆ ಕೇಳು ತಾಯಮ್ಮ, ನಿನ್ನ ಮುಂದೆ ಪ್ರಾಣಾವ ಬಿಡುವೇನು. ಇಲ್ಲಿವರೆಗೂ ತಾಯಿ ಮಾತನ್ನು ಕೇಳಿಸ್ಕೊಂಡ. ನೋಡು, ಇವಾಗ ನೀನು ಅಪ್ಪಣೆಯನ್ನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾನು ನಿನ್ನ ಮುಂದೆನೆ ಪ್ರಾಣ ಬಿಟ್ಬಿಡ್ತೀನಿ. ಸೊ ಆದ್ರಿಂದ ನಾನು ದಂಡನ್ನ ಕಟ್ಕೊಂಡು ಹೋಗ್ಲೇಬೇಕು. ಸೊ ಹೋಗ್ತೀನಿ ಅಂತ ಹೇಳದ ಮೇಲೆ ನೀನ್ ನನಗೆ ಅಪ್ಪಣೆಯನ್ನ ಕೊಡು, ಇಲ್ಲ ಅಂತ ಹೇಳಿದ್ರೆ ನಾನಿಲ್ಲೇ ಪ್ರಾಣ ಬಿಡ್ತೀನಿ. ಅವಾಗ ಕೇಳಿಸ್ಕೊಂಡಿರ್ತಕ್ಕಂತಹ ಯಾವುದಾದ್ರೂ ಒಬ್ಳು ತಾಯಿ ಒಪ್ಕೊಳ್ತಾಳ ತನ್ನ ಮಗನ ಇಚ್ಛೆಗೆ? ಅಂದ್ರೆ ತನ್ನ ಮಗ ಸತ್ತೋಗ್ಬಿಟ್ರೆ ಅನ್ನೋ ಒಂದು ಯೋಚನೆಯಲ್ಲಿ ಅವಳು ಹೇಳಿದ್ಲು. ಆದ್ರೆ ಇವಾಗ ನಾನು ನೀನ್ ಅಲ್ಲಿ ಕಳಿಸಿ ಇಲ್ಲೇ ಸತ್ತೋಗ್ಬಿಡ್ತೀನಿ ಅಂತ ಅವನೇ ಹೇಳ್ತಾವನಲ್ಲ. ಅವಾಗ ಏನ್ ಮಾಡ್ತಾಳೆ ತಾಯಿ? ತಾಯಿ ಹೃದಯದ ಮೂಲಕವಾಗಿ ಸರಿ ಆಯ್ತಪ್ಪ, ಹೋಗಿ ಜಯಶಾಲಿಯಾಗು ಬಾ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಅಪ್ಪಣೆಯನ್ನ ಕೊಡ್ತಾಳೆ. ಅದಾದ್ಮೇಲೆ ನನ್ನ ಮಗನ ಕೈಯ ಮೇಲಾಗಿ ಪಿರಿಯಾಪಟ್ಟಣದ ರಾಜನ ಕೈ ಕೀಳಾಗಿ ದಳವಾಯಿ ಕಂದ ದಂಡು ಗೆದ್ದು ಬಾರಯ್ಯ. ಮಗ ಹಂಗೆ ಹೇಳ್ಬಿಟ್ನಲ್ಲ, ನಾನು ಇಲ್ಲೇ ಸತ್ತೋಗ್ಬಿಡ್ತೀನಿ, ನೀನೇನಾದ್ರು ಕಳಿಸಿಲ್ಲ ಅಂತ ಹೇಳಿದ್ರೆ, ಆ ತಕ್ಷಣಕ್ಕೆ ಮಗನನ್ನ ಕರೆದು ಆಶೀರ್ವಾದ ಮಾಡ್ತಾಳೆ. ಆಶೀರ್ವಾದ ಮಾಡ್ಬೇಕಾದಾಗ ನನ್ನ ಮಗ ಜಯಶೀಲನಾಗ್ಬೇಕು, ಪಿರಿಯಾಪಟ್ಟಣದ ರಾಜ ಸೋಲ್ಬೇಕು, ದಳವಾಯಿರ ಕಂದನಾಗಿರ್ತಕ್ಕಂತಹ ನೀನು ಈ ಒಂದು ದಂಡನ್ನ ಗೆದ್ಕೊಂಡು, ಈ ಯುದ್ಧವನ್ನ ಗೆದ್ಕೊಂಡು ಬಾರಪ್ಪ ಅಂತ ಹೇಳಿ ತಾಯಿ ಆಶೀರ್ವಾದವನ್ನ ಮಾಡ್ತಾಳೆ. ಅರಸಿ ವೀಳ್ಯಾವ ತೆಗೆದಾನೋ ವಿರಾಜುದೊರೆ, ಅರಸಿ ಆಯುಧವ ತೆಗೆದಾನೋ ದಳವಾಯರ ಮಗ ಹನ್ನೆರಡು ಸಾವಿರ ದಂಡು ಕಟ್ಟೀನೋ.
ಸೊ ಅಪ್ಪಣೆ ಎಲ್ಲ ಸಿಕ್ತು. ಅಪ್ಪಣೆ ಎಲ್ಲ ಸಿಕ್ಕದ ಮೇಲೆ ತನ್ನ ದಂಡಿನ ಅಂದ್ರೆ ಎಲ್ಲಿ ಉಪಕರಣಗಳನ್ನು ಇಟ್ಟಿರ್ತಾನೋ ಅಲ್ಲಿಗೆ ಬರ್ತಾನೆ, ನೋಡ್ತಾನೆ, ಅಲ್ಲಿರ್ತಕ್ಕಂಥ ಆಯುಧಗಳನ್ನೆಲ್ಲವನ್ನ ತೆಗಿತಾನೆ. ಆ ಆಯುಧಗಳನ್ನೆಲ್ಲ ತೆಗೆದ ಮೇಲೆ ಹನ್ನೆರಡು ಸಾವಿರದಷ್ಟು ಜನರು ಸೈನಿಕರು ಇರ್ತಕ್ಕಂಥ ಒಂದು ಪಡೆಯನ್ನ ಕಟ್ಕೊಳ್ತಾನೆ. ಅದಕ್ಕೆ ಇನ್ನೇನೇನ ಕಟ್ಕೊಳ್ತಾನೆ ಅಂತ ಹೇಳಿದ್ರೆ, ಆನೆಯ ಸಾಲು ಹನ್ನೆರಡು ಸಾವಿರ, ಒಂಟೆ ಸಾಲು ಮೂವತ್ತು ಸಾವಿರ, ವಿರಾಜು ದೊರೆಯ ಕುದುರೆಯ ಸಾಲು ಇಪ್ಪತ್ತು ಸಾವಿರ. ಹೋಗ್ತಾನೆ, ನೋಡ್ತಾನೆ ತನ್ನ ಸೈನಿಕ ಬಲ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಆನೆಗಳಿಂದ ಕೂಡಿರ್ತಕ್ಕಂಥದ್ದು ಹನ್ನೆರಡು ಸಾವಿರ ಆನೆಗಳಿದ್ದಾವೆ, ಒಂಟೆ ಹನ್ನೆ ಮೂವತ್ತು ಸಾವಿರದಷ್ಟಿದ್ದಾವೆ. ಅದಾದ ಮೇಲೆ ಕುದುರೆ ಸಾಲುಗಳು ಅಂತಕ್ಕಂಥದ್ದು ಮೂವತ್ತು ಸಾವಿರ ಇದ್ದಾವೆ. ಇವು ಅವನ ದಂಡಿನಲ್ಲಿರ್ತಕ್ಕಂತಹ ಸಂಖ್ಯೆಗಳು. ನೆಕ್ಸ್ಟ್, ಗುಂಡಿನ ಆಳುಗಳು ಹನ್ನೆರಡು ಸಾವಿರ, ಇಟ್ಟಿಕಾರರು ಹನ್ನೆರಡು ಸಾವಿರ, ಬರ್ಜಿಕಾರರು ಹನ್ನೆರಡು ಸಾವಿರ. ಅಂದ್ರೆ ಆಳುಗಳು ಎಷ್ಟಿದ್ದಾರೆ ಅಂತ ಹೇಳಿದ್ರೆ ಹನ್ನೆರಡು ಸಾವಿರ ಇದ್ದಾರೆ. ಇಟ್ಟಿಕಾರರು ಅಂದ್ರೆ ಬ ಈಟಿಯನ್ನ ಇಟ್ಕೊಂಡು ಹೋಗ್ತಾರಲ್ಲ, ಆರೋ ಅಂತ ಹೇಳಿ ಕರಿತೀವಲ್ವಾ, ಆ ಥರದವರು. ಆಮೇಲೆ ಬರ್ಜಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ಹನ್ನೆರಡು ಸಾವಿರ. ಒಟ್ಟು ಇಷ್ಟಿಷ್ಟು ಜನ ಇದ್ದಾರೆ. ಆನೆಯಿಂದ ಕೂಡಿರೋರು ಅಷ್ಟಿದ್ದಾರೆ, ಒಂಟೆಯಿಂದ ಕೂಡಿರೋರು ಅಷ್ಟಿದ್ದಾರೆ, ಕುದುರೆ ಸಾಲಿನವ್ರು ಅಷ್ಟಿದ್ದಾರೆ, ಆ ಮತ್ತೆ ನಾರ್ಮಲ್ ಆಗಿರ್ತಕ್ಕಂಥ ಸೈನಿಕರು ಹನ್ನೆರಡು ಸಾವಿರದಷ್ಟಿದ್ದಾರೆ, ಬರ್ಜಿಯನ್ನ ಇಟ್ಕೊಂಡಿರ್ತಕ್ಕಂಥ ಹನ್ನೆರಡು ಸಾವಿರ ಇದ್ದಾರೆ, ಬರ್ಜಿಕಾರರು ಬರ್ಜಿಯನ್ನ ಹಿಡಿದಿರ್ತಕ್ಕಂಥವ್ರು ಹನ್ನೆರಡು ಸಾವಿರ ಜನರಿದ್ದಾರೆ. ಎಲ್ಲರನ್ನ ಸೇರಿಸಿ ಆಳು ಕಾಳು ಹನ್ನೆರಡು ಸಾವಿರ, ಕಣ್ಣಿಗೆ ಬೇಕಾದ ಚೇಜಿ ಏರಿದ ಹನ್ನೆರಡು ಸಾವಿರ ದಂಡನ್ನೇ ಕಟ್ಟಿದ. ಅವರೆಲ್ಲರನ್ನ ಸೇರಿಸ್ಕೊಳ್ತಾನೆ. ಸೇರಿಸ್ಕೊಂಡ್ಮೇಲೆ ತಾನು ಹೋಗ ಹೊರಡಬೇಕಲ್ಲ, ಅದಕ್ಕೆ ತನಗೆ ಬೇಕಾಗಿರ್ತಕ್ಕಂತಹ ಒಂದು ಕುದುರೆ, ತನಗೆ ಅತ್ಯ ಅತ್ಯಾಪ್ತವಾಗಿರ್ತಕ್ಕಂಥ ಒಂದು ಕುದುರೆಯನ್ನ ಕಟ್ಟಿಕೊಂಡು ಹನ್ನೆರಡು ಸಾವಿರದಷ್ಟು ಒಂದು ದೊಡ್ಡ ದಂಡನ್ನೇ ಅಥವಾ ಯುದ್ಧ ಮಾಡಬೇಕು ಅಂತ ಹೇಳಿ ಒಂದು ಗುಂಪನ್ನ ಕರ್ಕೊಂಡು ಹೊರಡ್ತಾನೆ. ಬೆಟ್ಟದ ಕಿಗ್ಗೈಗೆ ಹೊರಟಾನೋ ದಳವಾಯರ ಮಗ, ದಂಡಿನ ಝಾಂಡ್ಯ ಒಡೆದಾನೋ ದಳವಾಯರ ಮಗ, ದೇವಸ್ಥಾನಕ್ಕೆ ಹೊರಟಾನೋ ದಳವಾಯರ ಮಗ, ಹರಕೆ ಪ್ರಾರ್ಥನೆ ಮಾಡಿನೋ ದಳವಾಯರ ಮಗ. ಸೊ ಇವಾಗ ಏನಾಯ್ತು, ಯುದ್ಧಕ್ಕೆ ಹೊರಟ. ಯುದ್ಧಕ್ಕೆ ಹೊರಡಬೇಕಾದಾಗ ದೇವರ ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಬೆಟ್ಟಕ್ಕೆ ಹೊರಡ್ತಾನೆ. ಅಂದ್ರೆ ಚಾಮುಂಡೇಶ್ವರಿ ತಾಯಿಯನ್ನು ನೋಡ್ಬೇಕು ಅಂತ ಹೇಳಿ ಅಲ್ಲಿಗೆ ಹೊರಡ್ತಾನೆ. ಹೋಗಬೇಕಾದಾಗ ವಾದ್ಯ ವೃಂದಗಳನ್ನೆಲ್ಲವನ್ನ ಬಾರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದಾದ ಮೇಲೆ ದೇವಸ್ಥಾನದ ಹತ್ರಕ್ಕೆ ಬರ್ತಾರೆ. ಬಂದ ಮೇಲೆ ನಾನು ಈ ರೀತಿ ಒಂದು ಯುದ್ಧಕ್ಕೆ ಹೋಗ್ತಾ ಇದ್ದೇನೆ, ಯುದ್ಧವನ್ನ ನನ್ನ ಪರವಾಗಿ ಮಾಡಿಕೊಡು ಅಂತ ಹೇಳಿ ಕೇಳ್ಕೊಳ್ತಕ್ಕಂತಹ ಒಂದು ಪ್ರಾರ್ಥನೆಯನ್ನ ಅವನಲ್ಲೋಗಿ ಮಾಡ್ಕೊಳ್ತಾನೆ. ಈ ರೀತಿ ಪ್ರಾರ್ಥನೆಗಳನ್ನ ಹರಕೆಗಳನ್ನ ಕಟ್ಕೊಂಡು ಅವನೇನು ಮಾಡ್ತಾನೆ, ವಿರಿಯಾಪಟ್ಟಣದ ದೊರೆಯ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ವೀರಾವೇಶದಿಂದ ಹೋರಾಡ್ತಾನೆ. ಹೋರಾಡದ ಮೇಲೆ ಪಿರಿಯಾಪಟ್ಟಣದ ದೊರೆಯನ್ನ ಸೋಲಿಸ್ತಾನೆ. ಅದು ಹನ್ನೆರಡನೇ ವರ್ಷದಲ್ಲಿ ಅವನು ಆ ಒಬ್ಬ ದೊರೆಯನ್ನ ಸೋಲಿಸ್ತಾನೆ. ರಾಜನ ಮಕ್ಕಳು ಹತ್ತು ವರ್ಷ ಅಥವಾ ಐದು ಆರು ವರ್ಷಕ್ಕೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾ ಇರ್ತಾರೆ, ಯುದ್ಧಾಭ್ಯಾಸಗಳನ್ನ ಮಾಡ್ತಾನೆ ಹೋಗ್ತಾ ಇರ್ತಾರೆ. ಯುದ್ಧಾಭ್ಯಾಸಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಹತ್ತು ಹನ್ನೆರಡು ವರ್ಷಕ್ಕೆ ಬರ್ಬೇ ಬರೋ ಅಷ್ಟೊತ್ತಿಗಾಗ್ಲೇ ಸದೃಢನಾಗಿರ್ತಕ್ಕಂತಹ ಒಬ್ಬ ರಾಜನ ಸ್ಥಾನಮಾನಕ್ಕೆ ಇರ್ತಕ್ಕಂತಹ ಎಲ್ಲಾ ವಿದ್ಯೆಗಳನ್ನ ಕಲ್ತಿರ್ತಕ್ಕಂತಹ ಪಾರಂಗತನಾಗಿರೋದ್ರಿಂದ ಅವನೇನು ಮಾಡ್ತಾನೆ, ಈ ಪಿರಿಯಾಪಟ್ಟಣದ ರಾಜನ ವಿರುದ್ಧವಾಗಿ ತನ್ನ ಗೆಲುವನ್ನ ಪಡ್ಕೊಳ್ತಾನೆ. ಒಟ್ನಲ್ಲಿ ಈ ಒಂದು ಲಾವಣಿ ನಮ್ಗೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಒಬ್ಬ ಎಂಥದ್ದೇ ಹುಡುಗನಾಗ್ಲಿ ಅಥವಾ ಎಂಥ ಹಿರಿಯ ವ್ಯಕ್ತಿ ಆಗ್ಲಿ, ಅವನಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಎಂಥ ವಿಷಯಗಳನ್ನು ಅಥವಾ ಎಂಥ ವಿಷಯಗಳನ್ನಾದ್ರೂ ಆಗಲು ಗೆಲ್ಲೋದಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ, ದೃಢಚಿತ್ತ, ಅಂದ್ರೆ ನಾನು ಗೆಲ್ತೀನಿ ಅಂತಕ್ಕಂತಹ ಒಂದು ಪಾಸಿಟಿವ್ ಎನರ್ಜಿ ಇವೆಲ್ಲವೂ ಇತ್ತು ಅಂದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ವಿರಾಜು ದೊರೆಯ ಮೂಲಕವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.